ರೀ, ಸುಮ್ಮನೆ ಟಿ ವಿ ನೋಡ್ತಾ ಕೂತ್ಕೊಳ್ಳೋ ಬದಲು ಮಗಳು ಅಳಿಯನ್ನ ಹಬ್ಬಕ್ಕೆ ಕರಿಬಾರ್ದಾ? ಎಲ್ಲದಕ್ಕೂ ನಾನೇ ಕರಿಬೇಕು. ಹಲೋ ಮಗಳೇ. ಹಲೋ ಅಮ್ಮ, ಹೇಳಮ್ಮ. ಏನು ಮಾಡ್ತಿದ್ದವ್ವ? ಏನಿಲ್ಲಮ್ಮ, ನಿಮ್ಮ ಅಳಿಯಂದು ನೆಂಟ್ರ ಮನೇಲಿ ಯಾರ್ದೋ ಮದುವೆ ಇತ್ತು, ಹೊರಡ್ತಾ ಇದ್ದೆ. ಏನಿಲ್ಲ, ಹಬ್ಬಕ್ಕೆ ನಿನ್ನ ಕರಿಯೋಣ ಅಂತ ಫೋನ್ ಮಾಡಿದೆ. ಗೌರಿ ಹಬ್ಬಕ್ಕಾ? ಅದು ಇಲ್ಲೂ ಪೂಜೆ ಐತಲ್ಲಮ್ಮ.
ಉಳಿಯೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ ಕಣವ, ನೀನು ಅಳಿಯಂದ್ರು ಬಂದ್ಬಿಟ್ಟು ಹೋಗಿ ಹಂಗೆ ಹಬ್ಬಕ್ಕೆ, ನಮಗೂ ಸ್ವಲ್ಪ ಖುಷಿ ಆಯ್ತದೆ.
ಸರಿ, ಒಂದು ಸ್ವಲ್ಪ ಹಂಗೆ ನಿಮ್ಮ ಅಳಿಯನ ಹತ್ರ ಕೇಳ್ತೀಯಾ?
ಸರಿ ಕಣವ, ಕೇಳ್ತೀನಿ ಕೇಳ್ತೀನಿ, ಫೋನ್ ಮಾಡ್ತೀನಿ.
ಹ್ಞೂ, ಕೇಳ್ಬಿಟ್ಟು ಫೋನ್ ಮಾಡು. ಹಲೋ. ಹಾಂ ಅಮ್ಮ.
ಅಳಿಯಂಗೆ ಫೋನ್ ಮಾಡಿದ್ದೆ ಕಣವ, ಕರ್ಕ ಬನ್ನಿ ಹಬ್ಬಕ್ಕೆ ಅಂತ ಹೇಳ್ದೆ, ಬರ್ತೀನಿ ಅಂತ ಅಂದ್ರು. ಬಂದ್ಬಿಡವ ಮರಿದೆ, ಆಯ್ತಾ?
ಹಾಂ ಸರಿ ಸರಿ ಅಮ್ಮ, ಆಯಿತು, ಕರ್ಕೊಂಬರ್ತೀನಿ. ಹಾಂ
ರೀ, ಇಲ್ಲಿ ನೋಡಿ, ಇಲ್ಲಿ ಪ್ಯಾಟಿಗೆ ಹೋಗಿದ್ನಲ್ಲ, ಮಗಳಿಗೆ ಅಂತ ಒಂದು ಸೀರೆ ತಗೊಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ? ಮಗಳಿಗೆ ಚೆನ್ನಾಗಿ ಒಪ್ಪುತ್ತಲ್ವೇನ್ರಿ ಕಲರು? ನೋಡಿ ಎಷ್ಟು ಚೆನ್ನಾಗಿದೆ
ಅಲ್ವಾ? ಹಂಗೆ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಬಳೆ ತಗೊಬಂದೆ. ಎಷ್ಟು ರೇಟು ಗೊತ್ತೇನ್ರಿ ಬಳೆಗೆ? ಆದ್ರೂ ಗೌರಿ ಹಬ್ಬ ಅಲ್ವಾ, ಮಗಳು ಬೇರೆ ಅಪರೂಪಕ್ಕೆ ಬರ್ತಾಳೆ, ಅದಕ್ಕೆ ತಗೊಬಂದೆ ಕಣ್ರಿ. ಚೆನ್ನಾಗಿದೆ ಅಲ್ಲ? ಅವಳಿಗೆ ಇಷ್ಟ ಕಣ್ರಿ ಈ ಕಲರು. ಹ್ಞೂ. ಹಲೋ ಅಮ್ಮ.
ಹಲೋ, ಹೇಳವ್ವ.
ಅದು ನಮ್ಮತ್ತೆ ಹೇಳಿದ್ರು, ಇಲ್ಲೊಂದು ಸ್ವಲ್ಪ ಕೆಲಸನೂ ಜಾಸ್ತಿ ಇದೆ, ಹಂಗೇನೆ ಇಲ್ಲಿ ಮನೆಗೆಲ್ಲ ತುಂಬ ಜನ ನೆಂಟರು ಬರ್ತಾರಮ್ಮ, ಹಂಗಾಗಿ ಈ ಸಲ ಬರೋಕ್ಕಾಗಲ್ಲ, ಮುಂದಿನ ಹಬ್ಬಕ್ಕೆ ಬರ್ತೀನಿ ಆಯಿತಾ?
ಬರಲ್ವಾ? ಸರಿ, ಪರವಾಗಿಲ್ಲ ಕಣವ್ವ.
ಬೇಜಾರು ಮಾಡ್ಕೋಬೇಡ ಕಣಮ್ಮ, ನೆಕ್ಸ್ಟ್ ಹಬ್ಬಕ್ಕೆ ಬರ್ತೀನಿ, ಸರಿನಾ?
ಸರಿ, ಪರವಾಗಿಲ್ಲ ಕಣವ್ವ. ಸರಿ ಸರಿ ಆಯಿತು. ಹ್ಞೂ ರೀ, ಮಗಳು ಬರಲ್ವಂತೆ ಕಣ್ರಿ. ಅವಳಿಗಲ್ಲಿ ಎಷ್ಟು ಕೆಲಸ ಇದೆಯೋ ಏನೋ, ಯಾರಿಗೆ ಗೊತ್ತು ಕಣ್ರಿ. ಬಿಡಿ, ಮುಂದಿನ ಹಬ್ಬ ಕರ್ಕೊಬಂದ್ರೆ ಆಯಿತು ಹೋಗಿ. ಹ್ಞೂ.